ಹುಲಸೂರ ನಗರದ ಶಕುಂತಲಾ ಬಾಲಾಜಿ ಗೌಂಡಗಾಂವೆ ರವರ ಮನೆ ಅಂಗಳದಲ್ಲಿ ಶುಕ್ರವಾರ ರಾತ್ರಿ ಬ್ರಹ್ಮ ಕಮಲ ಹೂವು ಕಂಡಿತ್ತು. ಇದನ್ನು ಗಮನಿಸಿದ ಮನೆಯವರು ಶ್ರಾವಣ ಮಾಸದಲ್ಲಿ ಮನೆಯಲ್ಲಿ ಬ್ರಹ್ಮ ಕಮಲ ಹೂವು ಅರಳಿದ್ದನ್ನು ಕಂಡು ಸಾಕ್ಷಾತ್ ಬ್ರಹ್ಮ ದೇವರು ದರ್ಶನ ನೀಡಿದ್ದಾನೆಂದು ಹೇಳಿದರು. ಹಿಂದೂ ಪುರಾಣಗಳಲ್ಲಿ, ಬ್ರಹ್ಮ ಕಮಲದ ಹೂವು ಬ್ರಹ್ಮಾಂಡದ ಸೃಷ್ಟಿಕರ್ತನಾದ ಭಗವಾನ್ ಬ್ರಹ್ಮನೊಂದಿಗೆ ಸಂಬಂಧ ಹೊಂದಿದೆ. ಮಳೆಗಾಲದಲ್ಲಿ ಈ ಸಸ್ಯವು ವರ್ಷಕ್ಕೊಮ್ಮೆ ಮಾತ್ರ ಅರಳುತ್ತದೆ ಎಂದು ನಂಬಲಾಗಿದೆ ಮತ್ತು ಹೂವು ಬ್ರಹ್ಮನ ಸ್ಥಾನ ಎಂದು ಹೇಳಲಾಗುತ್ತದೆ. ಆದ್ದರಿಂದ, ಇದನ್ನು ದೈವಿಕ ಹೂವು ಎಂದು ಪರಿಗಣಿಸಲಾಗುತ್ತದೆ ಮತ್ತು ಅನೇಕ ಧಾರ್ಮಿಕ ಆಚರಣೆಗಳು ಮತ್ತು ಆಚರಣೆಗಳಲ್ಲಿ ಬಳಸಲಾಗುತ್ತದೆ. ಇದೇ ಸಂದರ್ಭದಲ್ಲಿ ಓಣಿಯ ಅನೇಕ ಮಹಿಳೆಯರು ಬ್ರಹ್ಮ ಕಮಲ ಹೂವುಗೆ ಪೂಜೆ ಸಲ್ಲಿಸಿದರು. ನಂತರ ಭಜನೆ ಕಾರ್ಯಕ್ರಮ ನಡೆಯಿತು. ಮಹಾದೇವಿ ಗೌಂಡಗಾವೆ, ನಾಗಮ್ಮ ಗೌಂಡಗಾವೆ, ಜಗದೇವಿ ರಾಜೋಳೆ, ಪ್ರಭಾವತಿ ಮಠಪತಿ, ಚಂದ್ರಕಲಾ ಮಟ್ಟೆ, ಶಿವಕಾಂತ, ಪಾರ್ವತಿ ಮಠಪತಿ, ಭಾಗ್ಯಶ್ರೀ, ಗದಗಯ್ಯ ಮಠಪತಿ.
ಚಂದ್ರ ವರ್ಣಗೆ ಬಾಲಿಗೊಲಿದನು ಹಾಲ ಸವಿದನು ಲೋಲ ಶ್ರೀ ಗುರು ರಾಯಗೆ. ಕರುಣಾರತಿ ಬೆಳಗಿರೆ ಕಾರುಣ್ಯ ಮದಕರ ವಾರಿಜಾತ್ವವ ಶಿರವ ಬಾಲಹರ ವಾರಿಜಾತ್ವವ ಶಿರವಾರಿದ ಬಾಲಹರ ಘೋರ ದುರಿತವ ದೂರ ಮಾಡಿದ
ಅವು ಮತ್ತೆ ಕಡಿಬೇಕೆ ಅಂತ ಮತ್ತೆ ಇದಾಯ್ತು. ಅವು ಮುಚ್ಕೋತಾವ.
ಶರಣು ಜನರಿಗೆ ವರವ ಶರಣು ಜನರಿಗೆ ವರವ ದೊರೆಯೊಳನಿಗ ವಾಸ ಸಣ್ಣರ ಪುರದ ಸೀತಾರಾಮಗೆ
ಎಲೆ ಹಚ್ಚಾರ.
ಭಕ್ತರಾಗಲಿ ಜಂಗಮರಾಗಲಿ ಭಕ್ತರು ಬೇಕಯ್ಯ, ಭಕ್ತರಾಗಲಿ ಜಂಗಮರಾಗಲಿ ಭಕ್ತರು ಬೇಕಯ್ಯ. ಭಕ್ತಿ ಇಲ್ಲದೆ ಜಂಗಮನಲ್ಲ, ಭಕ್ತರಲ್ಲ ಎಲ್ಲ ಕಪಿಲ ಸಿದ್ಧ ಒಂದೇ ಕಾಳುವ ಮಹಾದೇವ ಮಹಾರಾಜ ಕಿ ಜೈ. ಏ ವಯಸ್ಸಿ ಏನ್ರಿ ಇದು ಹೂವ ಯಾಕೆ ಬಳಸ್ತಾರ್ರಿ?
ಇದು ಬ್ರಹ್ಮ ಕಮಲ ಸರ್.
ಹಾ ರೀ.
ಇದು ಎಲಿ ಒಂದ್ ಎಲಿ ಹಚ್ಚಿದ್ರೆ ಎಲಿದಿಂದ ಎಲಿಗೆ ಎಲಿ ಬರ್ಕೋತ ಹೂವ ಬರ್ತಾವ ಸರ್.
ಹಾ.
ಈಗ ಹೋಗಿ ತಿಂಗಳದಾಗ ನಮ್ಮಲ್ಲಿ 22 ಹೂವ ಬಂದಿವು.
ಹಾ ರೀ.
ಈ ತಿಂಗಳದಾಗ ಇವಾಗ 30 ಬಂದಾವ ಸರ್.
ಹಾ ರೀ.
ಅದು ಇದು ಹೆಂಗ್ ಇರ್ತವ ಅಂದ್ರೆ ಹೊತ್ತು ಮುಣುತ್ತಂದ್ರ ಅಳಾಕ್ ಶುರು ಆಗ್ತವ ಸರ್.
ಹಾ ರೀ.
ರಾತ್ರಿ 12 ಗಂಟೆವರೆಗೆ ದೊಡ್ಡ ಹೋಗ್ತದ ಪೂರ.
ಹಾ ರೀ.
ಒಳಗ್ ಮತ್ತ್ ಮೂರ್ ಇದು ಇರ್ತಾವ.
ಹಾ.
ಅವು ಬ್ರಹ್ಮ, ವಿಷ್ಣು, ಮಹೇಶ್ವರ ಇರ್ತಾರಂತ ಸರ್.
ಹಾ ರೀ.
ಇವ ಶಿವನಿಗೆ ಇಷ್ಟ ಆಗಿದ ಹೂವ ಬ್ರಹ್ಮ ಕಮಲ.
ಹಿಂಗ ಆ ಸಲ ಹೂವ ಬೆಳೆಸಿರಿ ನೀವು?
ಹಾ ಸರ್.
ಹಾ, ನಿಮ್ಮ ಹೆಸರೇನು?
ಶಕುಂತಲ ರೀ, ಶಕುಂತಲಾ ಬಾಲಾಜಿ ಗೌಡಗಾವೆ ಸರ್.
ಎಲ್ಲ ಮುತ್ತೈದೆಯರು ಕರ್ಸಿ ಉಡುಗೆ
ಹಾ, ಎಲ್ಲ ಮುತ್ತೈದೆಯರಿಗೆ ಕರ್ಸಿ ಸರ್, ಹೂವಿನ ಗಿಡಕ್ಕೂ ಎರಡು ಬೌಲ್ ಬ್ಲೌಸ್ ಪೀಸ್ ಇಟ್ಟು ಉಡಕ್ಕೆ ಹಾಕ್ಬೇಕು.
ಹಾ ರೀ.
ಎಲ್ಲ ಮುತ್ತೈದೆಯರನ್ನು ಗೋಧಿ ಉಡಕ್ಕೆ ಹಾಕ್ಬೇಕು ಸರ್.
ಹಾ, ಎಲ್ಲ ವೈಶಿಷ್ಟ್ಯ ನಾವು ನಡೆಸ್ಕೊಂಡು ನಡೆದಿಲ್ಲ.